ಇಲ್ಲ, ಮಾಹಿತಿ ಮೊಬೈಲ್ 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 ಬಿಡ್ಬೇಕಲ್ಲ ಮೊಬೈಲ್. ಇವತ್ತು ತುಮಕೂರಲ್ಲಿ ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥ ಪ್ರತಿಭಟನಾ ಸಭೆಗೆ ನಾವು ಹೋಗೋರಿದ್ವಿ. ನನ್ನ ಜೀವಮಾನದ ಸಾಮಾಜಿಕ ಮತ್ತು ಈ ರಾಷ್ಟ್ರದ ಕಾರ್ಯದಲ್ಲಿ ಸುಮಾರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭ ಅತ್ಯಂತ ನೋವಿನ ಕ್ಷಣ ಮತ್ತು ನೋವಿನ ದಿನ ಇವತ್ತು. ಯಾಕೆಂತ ಕೇಳಿದರೆ, ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ತಾ ಇರ್ತಕ್ಕಂಥ ಜನಗಳಿಗೆ ಆಶ್ರಯ ಕೊಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರ ನನ್ಗೆ ತುಮಕೂರಿಗೆ ಹೋಗಿ ಭಾರತ್ ಮಾತಾಕಿ ಜೈ ಅಂತ ಹೇಳಲಿಕ್ಕೆ ಅವಕಾಶ ಕೊಡದೇ ಇರತಕ್ಕಂಥದ್ದು ಬಹಳ ನೋವಿನ ವಿಚಾರ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಸ್ಪಷ್ಟಪಡಿಸ್ತಾ ಇದ್ದೇನೆ. ಮತ್ತು ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೀತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೀತಾ ಇದೆ. ಕಾರಣ ಏನಪ್ಪ ಅಂತ ಕೇಳಿದರೆ, ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ, ನಾವು ಏನಲ್ಲಿ ಹೇಳಿ ಮಾತಾಡಬೇಕಿತ್ತು ಅಂತ ಕೇಳಿದರೆ, ಯಾರು ಪಾಕಿಸ್ತಾನ ಜಿಂದಾಬಾದ್ ಘೋಷಣೆಗೆ ಹೋಗಿದ್ದಾರೋ ಅವರನ್ನು ಅರೆಸ್ಟ್ ಮಾಡ್ಬೇಕಾದ್ರೆ ಮೂರು ದಿವಸ ಹಿಡಿಯಿತು. ಅವರಿಗೆ ದೇಶದ್ರೋಹದ ಕಾನೂನನ್ನು ಹಾಕಿ ಅವರನ್ನು ಗಡೀಪಾರು ಮಾಡುವಂಥ ವ್ಯವಸ್ಥೆ ನಮ್ಮ ಸರ್ಕಾರದಲ್ಲಿ ಆಡಳಿತದಲ್ಲಿ ಇಲ್ಲ. ಇವತ್ತು ಅದನ್ನು ವಿರೋಧಿಸಿ ಹೋರಾಟ ಮಾಡಬೇಕು, ರಾಮೇಶ್ವರ ಕೆಫೆ ನಡೆದಿರ್ತಕ್ಕಂಥ ಬಾಂಬ್ ಬ್ಲಾಸ್ಟನ್ನು ವಿರೋಧಿಸಿ ಹೋರಾಟ ಮಾಡಬೇಕು ಅಂತ ಹೇಳಿದರೆ ನಮಗೆ ಅವಕಾಶ ನೀಡಲಿಲ್ಲ ಅಂತ ಹೇಳಿದರೆ, ಇವತ್ತಿನ ಸರ್ಕಾರದ ಪ್ರಜಾಪ್ರಭುತ್ವದ ವಿರೋಧಿಯ ಕೆಲಸ ಯಾವ ರೀತಿ ಅಂತ ಹೇಳುವುದು ಇವತ್ತು ಜನ ಕರ್ನಾಟಕದ ಜನತೆಗೆ ಇವತ್ತು ಸ್ಪಷ್ಟ ಆಗಿದೆ. ಮತ್ತು ಇಡೀ ಸಮ ಇಡೀ ಕರ್ನಾಟಕದ ಜನ ಇದನ್ನು ವಿರೋಧಿಸ್ತಾರೆ ಅಂತ ಹೇಳೋದು ಸ್ಪಷ್ಟ. ನನಗೇನು ನಮ್ಮ ಸಮಯ ಹಾಳಾಗಲಿಲ್ಲ. ಯಾಕೆಂತ ಕೇಳಿದ್ರೆ ನಾನು ಇವತ್ತು ಸಮಾಜದ ಕಾರ್ಯಕ್ಕೋಸ್ಕರ, ರಾಷ್ಟ್ರದ ಕಾರ್ಯಕ್ಕೋಸ್ಕರ, ಈ ಧರ್ಮದ ಕಾರ್ಯಕ್ಕೋಸ್ಕರ ಸಮಯವನ್ನು ಮೀಸಲಿಟ್ಟು ಕೆಲಸ ಮಾಡ್ತಿರ್ತಕ್ಕಂಥ ನಾನು. ಆದರೆ ಅತ್ಯಂತ ನೋವಿನ ಸಂಗತಿ, ಇವತ್ತು ಒಬ್ಬ ಸಾಮಾನ್ಯ ಜನರಿಗೆ ತನ್ನ ತನಗಾಗಿರ್ತಕ್ಕಂಥ ನೋವನ್ನು ಹೇಳ್ಕೊಳ್ಳುವಂಥ ಅವಕಾಶ ಇಲ್ಲದೆ ಇರತಕ್ಕಂಥ ಕ ಈ ರಾಶ್ ದೇಶದಲ್ಲಿರ್ತಕ್ಕಂಥ ಏಕೈಕ ಸರ್ಕಾರ ಇದ್ದರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ಈ ರೀತಿಯ ವ್ಯವಸ್ಥೆ ಮಾಡಿರ್ತಕ್ಕಂಥ ಮಂತ್ರಿಗೆ ಇವತ್ತು ಗೃಹ ಮಂತ್ರಿಗಳಿಗೆ ನೇರ ಸವಾಲು ಹಾಕ್ತಾ ಇದ್ದೀನಿ. ನಿಮ್ಮೂರಿಗೆ ಬಂದು ನಿಮ್ಮೂರಿನಲ್ಲೇ ಈ ಈ ರಾಷ್ಟ್ರದ್ರೋಹದ ಚಟುವಟಿಕೆ, ಈ ಕೆಲಸಕ್ಕೆ ನೀವು ತಡೆ ಒಡ್ತೀರಿ ಅಂತ ಹೇಳಿದರೆ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಕರ್ನಾಟಕದ ರಾಜ್ಯದ ಜನತೆ ಕೊಡ್ತಾರೆ. ಮತ್ತು ನಮ್ಮ ಕಾರ್ಯಕರ್ತರ ಮೇಲೆ ಈ ರೀತಿಯ ದಬ್ಬಾಳಿಕೆ, ಈಗ ಬಂದ ಮಾಹಿತಿ ಪ್ರಕಾರ ನಮ್ಮ ತುಮಕೂರಿನಲ್ಲಿ ನಡೀತಾ ಇರ್ತಕ್ಕಂಥ ಪ್ರತಿಭಟನೆಯನ್ನು ದಮನಿಸುವಂಥ ಕೆಲಸವನ್ನು ಇವತ್ತು ತುಮಕೂರಿನ ಪೊಲೀಸ್ ಇಲಾಖೆ ಮತ್ತು ತುಮಕೂರಿನ ಆಡಳಿತ ಮಾಡ್ತಾ ಇದೆ, ಜಿಲ್ಲಾಡಳಿತ ಮಾಡ್ತಾ ಇದೆ. ಈ ರೀತಿ ಘಟನೆಗಳು ನಡೆದರೆ ಇದಕ್ಕೆ ಇಡೀ ರಾಜ್ಯದಲ್ಲಿ ಇದಕ್ಕೆ ಉತ್ತರ ಕೊಡುವಂಥ ಹೋರಾಟಗಳು ಮುಂದಿನ ದಿವಸಗಳು ನಡೀತಾ ಇದೆ. ನೆನಪು ನೆನಪಿಟ್ಟುಕೊಳ್ಳಿ, ಎಚ್ಚರಿಕೆ ಅಂತ ಹೇಳುವಂಥ ಸವಾಲನ್ನು ಇವತ್ತು ಗೃಹ ಮಂತ್ರಿಗಳಿಗೆ ಕೊಡ್ತಾ ಇದ್ದೀವಿ. ಇವತ್ತು ಮಂತ್ರಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಸ್ವಲ್ಪ ಎಚ್ಚರಿಕೆಯಿಂದ ಜನರ ಹಕ್ಕು, ಸಾಂವಿಧಾನಿಕ ಆತ್ಮಕವಾಗಿರ್ತಕ್ಕಂಥ ಹಕ್ಕನ್ನು ದಮನಿಸುವಂಥ ಕೆಲಸ ಮಾಡಲಿಕ್ಕೆ ಹೋದರೆ ಅದಕ್ಕೆ ಸರಿಯಾಗಿರ್ತಕ್ಕಂಥ ಮುಂದಿನ ಬೆಲೆಯನ್ನು ನೀವು ತೆರಬೇಕಾದೀತು ಅಂತ ಹೇಳುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ನಮ್ಮ ಸುಮಾರು ಹತ್ತು ಗಂಟೆಯಿಂದ ಇಷ್ಟರ ತನಕ ನಮ್ಮ ಪೊಲೀಸರು ಆ ಕಡೆ ಹೋಗದಂತೆ ತಡೆದು ಇವತ್ತು ಬಿಡುವಂಥ ಕೆಲಸವನ್ನು, ತಡೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ನಮಗೇನು ಬೇಸರ ಇಲ್ಲ. ಈ ನಾವು ಸಾರ್ವಜನಿಕ ಜೀವನದಲ್ಲಿ ಒಂದು.